ಫ್ರೆಂಡ್ಸ್, ಈ ವರ್ಷದ ಮೊದಲನೇದು ಈ ಗಿಡದಲ್ಲಿ ಬಿಟ್ಟಿರೋಂಥ ಮೊದಲನೇ ಮೊಗರ ಹೂವು ಘಮ ಘಮ ಅಂತ ತಿಲ್ಲಿದ್ರೆ ಒಂದೇ ಒಂದು ಹೂವಿನಿಂದ ಆಲ್ಮೋಸ್ಟ್ ಈಗ ಎಲ್ಲ ಇದರಲ್ಲೂ ಹೂವು ಏನು ಮೊಗ್ಗು ಬಂದಿದ್ವಲ್ಲ, ಚೆಂದಾಗಿ ಆಗ್ಯಾವ. ಈಗ ಅವು ಒಂದೊಂದೇ ಒಂದೊಂದೇ ಈಗ ಹೂ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತಾ. ಹಂಗೆ ಇಲ್ಲಿನೂ ಅಷ್ಟೇ ನೋಡಿರಿ. ಸೊ ಇದರಲ್ಲಿ ಒಂದು ಹೂವು ಅವತ್ತು ಕಡ್ದಿದ್ದೆ, ಇವತ್ತು ಇದೊಂದು ಹೂವು ಆಗಿದೆ. ಸೊ ಅಷ್ಟು ಪರಿಮಳ ಮಸ್ತ್ ಹೊಂಟತ್ತೆ ಇಲ್ಲಿ ಅಲ್ಲಿಂದ ಇಲ್ಲಿಂದ. ಸೊ ಅಲ್ಲಿ ಇಲ್ಲಿ ಎಲ್ಲ ಕಡೆ ಒಂದಿಷ್ಟು ಇಷ್ಟ ಆಗಿದೆ. ಸೊ ಇವತ್ತು ನಾನು ನಿಮಗೊಂದು ತೋರಿಸ್ತೀನಿ ಬರ್ರಿ. ನಾನು ಒಂದಿಷ್ಟು ಬಲ್ಬ್ಸ್ ಆರ್ಡರ್ ಮಾಡಿದ್ದೆ ಫ್ರೆಂಡ್ಸ್. ಇಷ್ಟೇ ಇಷ್ಟು ಬಲ್ಬ್ಸ್ ನೋಡಿರಿ. ನಾನು ತೆಗೆದು ನೋಡ ಅಷ್ಟು ಪರಿಶಾನ್ ಅದೇ ಗೊತ್ತಾ. ಕೆಲಾಡಿಯಮ್ದೇ ಕಲರ್ ಕಲರ್ ಇದ್ರದ್ದಿತ್ತು, ಹಂಗಾಗಿ ನೋಡಿದೆ. ಇಲ್ಲಿ ನೋಡ್ರಿ, 1 2 3 4 5 6 7 ಬಲ್ಬ್ಸ್ ಕೊಟ್ಟಿದ್ದಾರೆ. ಇದಕ್ಕೆ ನಾನು 190 160 ಪೇ, 190 ಪೇ ಮಾಡಿ ಅನ್ಕೋತೀನಿ ನೋಡಿರಿ ಇಷ್ಟು ಬಲ್ಬ್ಸ್. ಇದನ್ನು ನಾನು ಸಪ್ರೇಟ್ ಸಪ್ರೇಟಾಗಿ ಹಾಕ್ಲಾ ಅಥವಾ ಒಂದರಾಗಿ ಹಾಕ್ಲಾ ಅಂತ ನೋಡ್ಲಿಕತ್ತೀನಿ. ಸೊ ರೀಸೆಂಟಾಗಿ ನಾನೆಲ್ಲ ಇದನ್ನು ರೆಡಿ ಮಾಡಿ ಇಟ್ಕೊಂಡಲ್ಲ, ಅದರಲ್ಲಿ ಹಾಕ್ತೀನಿ. ಈಗ ಕೆಲಡಿಯಮ್ ಬಲ್ಬ್ಸ್ ಬರ್ತವೋ ಇಲ್ಲ ಗೊತ್ತಿಲ್ಲ, ನೋಡೋಣ ಹಾಕೋಣ ಅಂತ. ಆಲ್ರೆಡಿ ಫಂಗಸ್ ಬಂದದೇನು ಇಲ್ಲಿ, ಹಳೆ ಬಲ್ಪು ಇಲ್ಲ. ಸೊ ಒಂದರಲ್ಲಿ ಎರಡೆರಡು ಹಾಕಿಡ್ತೀನಿ. ಈಗ ಸೀಸನ್ ಇರೋದ್ರಿಂದ ಬರ್ತಾವ ಅನ್ನೋ ಒಂದು ನಂಬಿಕೆ ಮೇಲೆ ಹಾಕೀನಿ. ಒಂದರಲ್ಲಿ ಎರಡೆರಡು ಇಡ್ಲಿಕತ್ತೀನಿ ಅಷ್ಟೇ ನಾನು. ಯಾವ್ಯಾವ ಕಲರ್, ಯಾಕಂದ್ರೆ ವೆರಿಗೇಟೆಡ್ ಎಲ್ಲನೂ ಕಲರ್ ತೋರಿಸಿದ್ದು ನೋಡಿದ್ರೆ ಅದು ಬೇರೆ ಬೇರೆ ಕಲರ್ ಇತ್ತು. ಸೊ ಇದರಲ್ಲಿ ಯಾವ್ಯಾವ ಕಲರ್ ಬರ್ತಾವ ಅಂತ ನೋಡ್ತೀನಿ. ಸೊ ಇದರಲ್ಲಿ 3 ಹಾಕಿದೆ. ಸ್ವಲ್ಪ ಫಂಗಿಸೈಡ್ ನೀರು ಹಾಕಿ ಇಡ್ತೀನಿ. ಇದ್ರದ್ದು ಎಲೆಗಳು ಬಂದಮೇಲೆ ನೋಡೋಣ ಅಂತ ಇಲ್ಲೇ ಇಟ್ಟಿರ್ತೀನಿ ನಾನು. ಫ್ರೆಂಡ್ಸ್, ಇವತ್ತು ಮತ್ತೆ ಸ್ವಲ್ಪ ಮಲ್ಬೆರಿ ತೆಗಿತೀನಿ ನೋಡ್ರಿ. ಎಷ್ಟು ಮಲ್ಬೆರಿ ಹಣ್ಣಾಗ್ಲಿಕ್ಕತ್ತವಂತ ನೀವೇ ನೋಡ್ರಿ. ಸೊ ಒಂದಿಷ್ಟು ಹಣ್ಣಾಗ್ಯಾವ, ಇದ್ರಾಗಿಂದ ಒಂದು 2-3 ಈಗ ತೆಗಿತೀನಿ. ಸ್ವಲ್ಪ ಬ್ಲ್ಯಾಕ್ ಆಗ್ಬೇಕವು ಆ್ಯಕ್ಚುಲಿ. ಬ್ಲ್ಯಾಕ್ ಆದಮೇಲೆ ತೆಗಿಲೇನೋ ಅಂತ ಸ್ವಲ್ಪ ರೆಡ್ ಬಂದವ. ರೆಡ್ ಬಂದರೆ ಹುಳಿ ಇರ್ತಾವ, ಬ್ಲ್ಯಾಕ್ ಆದರೆ ಸ್ವಲ್ಪ ಸ್ವೀಟ್ ಇರ್ತಾವೆ. ಈ ಥರ ಕಲರ್ ಬರಬೇಕು, ಈ ಥರ ನೋಡ್ರಿ. ಈ ಥರ ಕಲರ್ ಬಂತಂದರೆ, ಇದು ಕಲರ್ ಬಂದರೆ ಇದು ಬೆಸ್ಟ್. ಇದು ಮೀಡಿಯಮ್ ಸೈಜ್ ಅದ, ಉದ್ದನೂ ಇಲ್ಲ ದಪ್ಪನೂ ಇಲ್ಲ. ಇದರಲ್ಲಿ ಮತ್ತು ಬೇರೆ ಸೈಜು ಬರ್ತಾವೆ ಅವು ಅಂದರೂ ಓಕೆ. ಅವು ಸೈಜ್ ದೊಡ್ಡವಿತ್ತು ಅಂತಂದರೆ ಅವು ಇನ್ನೂ ಇಷ್ಟು ಉದ್ದ ಬರ್ತಾವೆ, ಒಂದೊಂದು ಉದ್ದ ಬರ್ತದೆ, ಇನ್ನೊಂದಿಷ್ಟು ದಪ್ಪ ಬರ್ತದೆ. ಸ್ವಲ್ಪ ಸೈಜಲ್ಲಿ ಉದ್ದದಕ್ಕಿಂತ ಸ್ವಲ್ಪ ಕಮ್ಮಿ ಇರ್ತದೆ. ಸೊ ಇಷ್ಟು ಕಲರ್ಸ್, ಇಷ್ಟು ಸಾರಿ ಇಷ್ಟು ಸೈಜ್ನಾಗ ಇದು ಬರ್ತಾವೆ. ಈ ಮೇಲಿಂದ ನಾನು ಒಂದು ಎರಡು ಇದನ್ನು ಕಟ್ ಮಾಡಿ ನೋಡ್ರಿ ಈ ಕಡೆ. ಸೊ ಈ ಒಂದು ಇದಕ್ಕೆ ಜಾಸ್ತಿ ಬಂದವ ಇಲ್ಲಿ, ಆಮೇಲೆ ಈ ಒಂದು ಇದಕ್ಕೆ ಇಲ್ಲಿ ಜಾಸ್ತಿ ಬಂದವ.
ಫ್ರೆಂಡ್ಸ, ಆಲ್ಮೋಸ್ಟ್ ರಾತ್ರಿನೇ ಆಗೋಯ್ತು ಕೆಲಸ ಮಾಡ್ತಾ ಮಾಡ್ತಾ. ಅಂದರೂ ಇವಾಗ ಒಂದು ಸ್ವಲ್ಪ ಈ ಮಲ್ಬೆರಿ ಹಣ್ಣನ್ನು ತೆಗಿಬೇಕಂತ ಮಾಡೀನಿ. ಸೊ ನೋಡಿರಿ, ಯಾಕಂದರೆ ಉದುರ್ಲಿಕತ್ತಾವ. ಸೊ ಅವಾಗೇ ನೋಡಿದೆ, ನಾನು ತೆಗೆದು ಹೋಗೋದೇ ಬೆಸ್ಟ್ ಅಂಥೇಳಿ ತೆಗಿತಾ ಇದ್ದೀನಿ. ಒಣಗಿಬಿಟ್ಟವು ಇಲ್ಲೇ. ಸೊ ನೋಡ್ಲಾರ್ದಕ್ಕೆ ನೋಡ್ರಿ, ಹಣ್ಣಾಗಿ ಹಣ್ಣಾಗಿ ಒಣಗಿಬಿಟ್ವು. ನಾನು ಅಂದ್ಕೊಂಡೆ ಇರಲಿಲ್ಲ ಹಿಂಗೆ ಆಗುತ್ತೆ ಅಂಥೇಳಿ. ಒಂದು 2 ದಿನ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಹಿಂಗಾಗೋಯ್ತು ನೋಡಿರಿ. ಜಸ್ಟ್ ಹಿಂಗೆ ಮುಟ್ಟಿದ್ರೆ ಸಾಕು ಬಿದ್ದೋಗ್ಬಿಟ್ವು. ಇಲ್ಲಿ ನೋಡ್ರಿ ಎಷ್ಟೊಂದಾಗಿದೆ. ಎಲ್ಲ ಹಿಂಗೆ ಮುಟ್ಟಿದ್ರೆ ಬೆಳಿಗದು ನೋಡ್ರಿ, ಎಷ್ಟು ದಪ್ಪ ದಪ್ಪ ಹಣ್ಣಾಗ್ಯಾವ. ಸೊ ಬೆಳಗ್ಗೆ ಅಂದ್ಕೊಂಡೆ ಇವತ್ತು ಈಗ ಬಂದಮೇಲೆ ಅಂದ್ಕೊಂಡೆ, ಅದು ಒಮ್ಮೆ ನಮಗೆ ಏನು ಫುಲ್ ಟೈಮ್ ಓಡೋಗಿತ್ತು ಅನ್ನಂಗೆ ಆಗ್ಬಿಡ್ತು ನನಗೀಗ. ಮತ್ತು ರಾತ್ರಿ ಹೊತ್ತು ಅಂತ ಕಡಿಬೇಡ್ರಿ ಅಂತೇಳಿ ಕಮೆಂಟ್ ಹಾಕ್ಬೇಡ್ರಿ ಪ್ಲೀಸ್. ಇಲ್ಲೊಂದಿಷ್ಟು ಇದಾವೆ. ರಾತ್ರಿ ಏನಾಗಿಲ್ಲ, ಇನ್ನೊಂದು ಚೂರು ಬೆಳಕಿದೆ, ನೀವು ನೋಡ್ಬೋದು. ಸ್ವಲ್ಪ ಬೆಳಕದ ಅದು ಕ್ಯಾಮ್ರಾನಲ್ಲಿ ಹಂಗೆ ಕಾಣಿಸ್ಲಿಕತ್ತದ ಅಷ್ಟೇ. ಸೊ ಇದಿಷ್ಟನ್ನು ನಾಳೆ ನಾಡ್ದು ಅನ್ನೋದ್ರಾಗ ಆಗ್ಬೋದು. ಇಲ್ಲೊಂದಿಷ್ಟಿದ್ದಾವೆ, ಇಲ್ಲೊಂದಿಷ್ಟಿದ್ದಾವೆ, ಇನ್ನು ಇಲ್ಲೊಂದಿಷ್ಟಿದ್ದಾವೆ, ಇನ್ನು ಇಲ್ಲೊಂದಿಷ್ಟಿದ್ದಾವೆ. ಸೊ ಟೋಟಲಿ ನೋಡ್ರಿ ಇಷ್ಟು ಮಲ್ಬೆರಿ ಹಣ್ಣು. ಸೊ ಇಷ್ಟು ಮಲ್ಬೆರಿ ಹಣ್ಣು ತೆಗ್ದು ನೋಡ್ರಿ. ತಿನ್ಬೇಕು ಅನ್ಸ್ಲಿಕತ್ತದೆ ನೋಡ್ರಿ. ಇಲ್ಲಿ ನನ್ನ ಮಗಳಿಗೆ ಕೊಡ್ತೀನಿ, ನನ್ನ ಮಗಳಿಗೆ ಭಾಳ ಇಷ್ಟ ಇಲ್ಲ ನೋಡ್ರಿ ಹಣ್ಣು. ಬಾಯಿಗಿಟ್ರೆ ಕರ್ಲಿಕತ್ತಾವ, ಅಷ್ಟು ಹಣ್ಣು ಆಗ್ಬಿಟ್ಟವೆ. ಭಾರಿ ಸ್ವೀಟ್ ಅದ. ವಾವ್, ಈ ಹಣ್ಣು ಬಂದಂಗಿಂದ ಗಿಡಗಳು ಇನ್ನೂ ಜಾಸ್ತಿ ಹಚ್ಬೇಕು ಅನ್ಸಕತ್ತದ ನಾನು. ಇದ್ರದ್ದೇ ಗಿಡ, ಮತ್ತು ಯಾವ ಗಿಡ ಅಲ್ಲ, ಅಷ್ಟು ಸ್ವೀಟ್ ಆಗದ. ಗಿಡಗಳಿಗೆ ನೀರು ಹಾಕಿ ಹೋಗ್ಬಿಡ್ತೀನಿ ಕೆಳಗೆ.